ನಮಸ್ಕಾರ ವೀಕ್ಷಕರೇ, ಕಿರುತೆರೆ ಕಿಕ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಬಾಲ್ಯದಲ್ಲೇ ಬಾಲ ಕಲಾವಿದೆಯಾಗಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಇಂದು ಧಾರಾವಾಹಿಗಳಲ್ಲಿ ತಮ್ಮ ಛಾಪು ಮೂಡಿಸ್ತಾ ಇರುವಂಥ ಅಭಿನಯ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Madam, ಬೆಳ್ಳಿ ಪರದೆ ಮೇಲೆ ಮಿಂಚಿದವ್ರು ನೀವು, ಇವಾಗ ಧಾರಾವಾಹಿಲಿ ಕಾಣಿಸ್ಕೋತಾ ಇದ್ದೀರಾ, ಹೇಗಿದೆ ಅನುಭವ?
ತುಂಬ ಚೆನ್ನಾಗಿದೆ. ಅಲ್ಲ, ಈಗಲೂ ಅಷ್ಟೇ, ಬೆಳ್ಳಿ ಪರದೆಗೆ ಅವಕಾಶ ಸಿಕ್ಕಿದ್ರು, ಸಿನಿಮಾಗಳ ಅವಕಾಶ ಸಿಕ್ಕಿದ್ರೂ ಅದನ್ನು ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಆ್ಯಂಡ್ ಇದು ನನ್ನ ಒಂದು ರೊಟೀನ್ ಇದಾಗ್ಬಿಟ್ಟಿದೆ, ಸೀರಿಯಲ್ ಧಾರಾವಾಹಿಗಳು.
ಧಾರಾವಾಹಿ ಅನ್ನೋದು. ಹಾಗಿದ್ರೆ ಈಗ ಧಾರಾವಾಹಿ ನೀವು ಹೊಸದಾಗಿ ಕಾಲಿಟ್ಟಿದ್ದೀರಾ, ಅಂದ್ರೆ ತುಂಬಾ ವರ್ಷಗಳಿಂದ ಇಟ್ಟಿದ್ದೀರಾ, ಬಟ್ ಒಂದೊಂದು ಸೀರಿಯಲ್ ಅಂತಂದ್ರೆ ಅದು ಹೊಸತನನೇ ನಿಮ್ಗೆ ನೀಡ್ತಾ ಇರುತ್ತೆ, ಅಂದ್ರೆ ಒಂದೊಂದು ಕ್ಯಾರೆಕ್ಟರ್ ವಿಭಿನ್ನವಾಗಿರುತ್ತೆ.
ತುಂಬ ವರ್ಷ ಆಯಿತು. ಕ್ಯಾರೆಕ್ಟ್ರ್ ಹೌದು, ವಿಭಿನ್ನವಾಗಿರುತ್ತೆ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೀವು ಹೇಳ್ದಾಗೆ ತುಂಬ ವಿಭಿನ್ನವಾದ ಪಾತ್ರಗಳು ನನಗೆ ಸಿಗ್ತಾ ಇದೆ.
ಹ್ಮ್
ಬಹಳ ಖುಷಿ ಇದೆ. ಇವಾಗ ಇದರಲ್ಲಿ ಬ್ರಹ್ಮಗಂಟುನಲ್ಲಿ ಒಂದು ಸಾಫ್ಟ್ ಆದ ಒಂದು ತಾಯಿ ಕ್ಯಾರೆಕ್ಟ್ರ್ ಮಾಡ್ತಾ ಇದ್ದೀನಿ, ಹೀರೋಯಿನ್ ತಾಯಿ.
ಹ್ಮ್ ಹ್ಮ್
ಇನ್ನೊಂದು ಶಾಂತಿ ನಿವಾಸ ಅಂತ ಹೀರೋಯಿನ್ಗೆ ಕೇರ್ ಟೇಕರ್ ಆಗಿ, ಅದೊಂಥರ ವಿಭಿನ್ನವಾಗಿದೆ.
ಹ್ಮ್ ಓಕೆ, ಹಾ,
ಮನೆ ಕೆಲಸ ಮಾಡಿಕೊಂಡು ಕಾಮಿಡಿ ಸ್ವಲ್ಪ ಇರೋದ್ರಿಂದ, ಆ್ಯಡಪ್ ಆಗಿರೋದ್ರಿಂದ ಅದೊಂಥರ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನನಗೆ.
ಆ್ಯಡಪ್ ಆಗಿರುತ್ತೆ. ಹ್ಮ್
ಅದೇ ವಿಭಿನ್ನವಾಗಿದೆ ಎರಡು ಕ್ಯಾರೆಕ್ಟ್ರೂ, ಒಂದೇ ಥರ ಇಲ್ಲ.
ಹ್ಮ್ ಹ್ಮ್
ಹೇರ್ ಸ್ಟೈಲ್ ಬೇರೆ, ಡ್ರೆಸ್ ಇದು ಬೇರೆ.
ಹ್ಮ್
ಸೊ ಚೆನ್ನಾಗಿದೆ ನನಗೆ ಈಗ ಮಾಡ್ತಾ ಇರೋದು.
ಓಕೆ, ಹಾಗಿದ್ರೆ ನೀವು ಧಾರಾವಾಹಿಗೆ ಬಂದಾಗ ಹೇಗ್ ಶುರು ಮಾಡಿದ್ರಿ ನಿಮ್ ಜರ್ನಿನ ಧಾರಾವಾಹಿಗೆ?
ಹಾಂ, ಧಾರಾವಾಹಿಗೆ ಬಂದಾಗ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ನಲ್ಲ. ಸೊ ಒಂದು ಅಗ್ನಿ ಪರೀಕ್ಷೆ ಅಂತ ಒಂದು ಸಿನಿಮಾ ಮಾಡಿದಾಗ ಅದರಲ್ಲಿ ರವಿಕಿರಣ್ ಸರು ನನ್ನ ಅಣ್ಣನಾಗಿ ಮಾಡಿದರು.
ಓಕೆ. ಹ್ಮ್
ಸೊ ಅವರು ದೂರದರ್ಶನಕ್ಕೆ ಒಂಥರ ಡಾನ್ ಇದ್ದಂಗೆ, ಲೈಕ್ ಅಂದರೆ ಡಾನ್ ಅಂದರೆ ತುಂಬ ಸೀರಿಯಲ್ಸು ದೂರದರ್ಶನ ಅವ್ರದ್ದು ಸೀರಿಯಲ್ಗಳಿಂದನೇ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ತುಂಬ ಸೀರಿಯಲ್ಗಳು ಮಾಡಿದ್ದಾರೆ.
ಹ್ಮ್
ಆವಾಗ ಕೇಳಿದ್ರು, ಹಿಂಗೆ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ, ಮಾಡ್ತೀರೇನ್ರಿ ಅಂತ.
ಹ್ಮ್
ಅವಾಗೆಲ್ಲ ದೂರದರ್ಶನದಲ್ಲಿ 13 ಎಪಿಸೋಡ್ಸ್ ಮಾತ್ರ ಬರುತ್ತೆ, ವಾರಕ್ಕೆ ಒಂದು ಎಪಿಸೋಡ್ ಅಂತ.
ಹೌದು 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 ಹೌದು.
ಹಾಂ, ಮಾಡ್ತೀನಿ ಅಂತ ಹೇಳಿದೆ ನಾನು.
ಹ್ಮ್
ನನಗೆ ಅದೇ ಫಸ್ಟು ನೋಡಿ ನಮ್ಮ ಸಿನಿಮಾ ಮೋಡಿ ಅಂತ ಹೇಳಿ. ಸೊ ಅದರಲ್ಲಿ ನಾನು ಸಿಹಿ ಕಹಿ ಚಂದ್ರು ಅವ್ರ ಕಂಡಕ್ಟರ್ ಕ್ಯಾರೆಕ್ಟ್ರು, ನಾನು ಒಂದು ಪ್ಯಾಸೆಂಜರ್ ಥರ ಹೀರೋಯಿನ್ ಅದರಲ್ಲೇನೆ ಒಂಥರ ಕಾಮಿಡಿ ಕ್ಯಾರೆಕ್ಟ್ರು ಮಾಡಿದ್ದೆ.
ಹ್ಮ್ ಓಕೆ. ಹ್ಮ್
ಅದಾದಮೇಲೆ ರವಿಕಿರಣ್ ಸರ್ದು ನಗು ನಗುತ್ತಾನಲ್ಲಿ ಅದೆಲ್ಲ ತುಂಬ ಸ್ಟಾರ್ಟ್ ಆಯಿತು.
ಓಕೆ.
ತುಂಬ ಫೇಮಸ್ ಆಗಿಬಿಟ್ಟು ನಾವು ದೂರದರ್ಶನದಲ್ಲಿ.
ಹಾ ಹಾ
ಜೊತೆ ಜೊತೆಗೆ ಸಿನಿಮಾ ಜಾಸ್ತಿ ಮಾಡ್ತಾಯಿದ್ದೆ ನಾನು.
ಹ್ಮ್
ಸೊ ಹಾಗಾಗಿ ಆಮೇಲೆ ಸೀರಿಯಲ್ಗಳು, ಸೊ ನನ್ನನ್ನು ಪರಿಚಯಿಸಿದ್ದು ರವಿಕಿರಣ್ ಸರ್ ದೂರದರ್ಶನಕ್ಕೆ.
ಹ್ಮ್ ಹ್ಮ್ ಓಕೆ.
ಸಿನಿಮಾಗೆ ನಮ್ಮ ಕಾಶಿನಾಥ್ ಸರ್, ದೂರದರ್ಶನ್ಗೆ ರವಿಕಿರಣ್ ಅವರು.
ಹಾ. ಓಕೆ. ಮತ್ತೆ ನಟನೆ ಮತ್ತೆ ಜೊತೆಗೆ ಹಾಸ್ಯ ಹೇಗೆ ಮೇಂಟೈನ್ ಮಾಡ್ತೀರಾ ನೀವು ಇದನ್ನ ಸೆಟ್‌ನಲ್ಲಿ?
ಹಾಸ್ಯ
ಹಾ, ಅಂದ್ರೆ ಕಾಮಿಡಿ ಮಾಡ್ತೀರಲ್ಲ ಸೆಟ್‌ನಲ್ಲಿ.
ಕಾಮಿಡಿ ಎಲ್ಲ ಮಾಡ್ತೀನಿ, ಸೆಟ್ನಲ್ಲಿಲ್ಲ.
ಸೆಟ್‌ನಲ್ಲಿ ಅದೇ. <laughs> ಮತ್ತೆ ಇನ್ನೆಲ್ಲಿ ಮಾಡ್ತೀರಿ?
ಅದು ಕ್ಯಾರೆಕ್ಟ್ರು ಪಾತ್ರದಲ್ಲಿ ಮಾಡ್ತೀನಿ ಅಷ್ಟೇನೆ.
ಓಕೆ. ಬಟ್ ನೀವು ಸೆಟ್‌ನಲ್ಲಿ ಈಗ ಶೂಟಿಂಗ್ ನಡೀತಾ ಇರುತ್ತೆ.
ಹಾಂ, ಅವಾಗೆಲ್ಲ ಮಾಡ್ತಾ ಇರ್ತೀವಿ, ಸಣ್ಣ ಸಣ್ಣದ ಮಾಡ್ತೀನಿ.
ಆಮೇಲೆ ಹಂಗೆ ಅಲ್ಪ ಸ್ವಲ್ಪ ಹಾಸ್ಯ ಮಾಡ್ತಿರ್ತೀರಾ. ಹಾಗಿದ್ರೆ ಈ ಕಡೆ ಒಂದ್ ಕಡೆ ಸೆಟ್ಟು, ಒಂದ್ ಕಡೆ ಶೂಟಿಂಗು, ಇನ್ನೊಂದ್ ಕಡೆ ಮನೆ. ಈ ಎರಡು ಜವಾಬ್ದಾರಿನ ಹೇಗೆ ನಿಭಾಯಿಸ್ತಿದ್ದೀರಿ ನೀವು?
ಹಾಂ, ಮದುವೆ ಆದಾಗಿಂದಲೂ ನಿಭಾಯಿಸ್ಕೊಂಡು ಬಂದಿದ್ದೀನಿ.
ಹ್ಮ್.
ಅದಕ್ಕೆ ಮುಂಚೆ ಅಮ್ಮ ಎಲ್ಲ ಮಾಡಿಡೋರು, ತಿನ್ಕೊಂಡು ಬರ್ತಾಯಿದ್ದೆ.
ಹ್ಮ್. ಹ್ಮ್.
ಈಗ ಸ್ವಲ್ಪ ಜವಾಬ್ದಾರಿ ಬಂದಮೇಲೆ, ಒಂದು ಮಗು ಆದಮೇಲೆ, ಅಯ್ಯೋ ಮದುವೆ ಆಗಿ ಒಂದು ಮಗು ಆದಮೇಲೆ
ಹ್ಮ್. <laughs> ಹ್ಮ್.
ಲೈಕ್ ಬೆಳಿಗ್ಗೆ ಎದ್ದೆಲ್ಲ ಮಾಡಿಟ್ಬಿಟ್ಟು ನನ್ನ ಮಗನ ಸ್ಕೂಲಿಗೆ ಕಳಿಸಿ ಬರ್ತಿದ್ದೀವಿ.
ಹ್ಮ್. ಹ್ಮ್. ಬರ್ತಿದ್ದೀರಾ.
ಹಾಂ, ಫಸ್ಟು ಒಂದು ವಾರ ಕಷ್ಟ ಆಯ್ತು ನನಗೆ, ಆಮೇಲೆ ಈಸಿ ಆಯಿತು, ಅಭ್ಯಾಸ ಆಗೋಯ್ತು.
ಬಟ್ ಹ್ಮ್. ಅಭ್ಯಾಸ ಆಗೋಯ್ತದು. ಅಂದ್ರೆ ಈ ನಟನೆ ಜೊತೆಗೆ ನಿಮ್ಗೆ ಬೇರೆ ಏನಾದ್ರು ಹವ್ಯಾಸಗಳಿದಾವಾ?
ಬೇರೆ ಏನಿಲ್ಲಪ್ಪ, TV ನೋಡ್ತೀನಿ ಮನೇಲಿ ಕೂತ್ಕೊಂಡು, ಮಗನ ನೋಡ್ಕೊಳ್ತೀನಿ.
<laughs> ಹ್ಮ್. ಹ್ಮ್.
ಹವ್ಯಾಸ ಅನ್ನೋದು ಏನಿಲ್ಲ, ಸೋಮಾರಿ ಸ್ವಲ್ಪ ನಾನು.
ಹ್ಮ್.
ಒಂದು ಎಕ್ಸಸೈಸ್ ಮಾಡಲ್ಲ, ಒಂದು ಯೋಗ ಧ್ಯಾನ.
ಹ್ಮ್. ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂದ್ರೆ ಇಷ್ಟು ಸ್ಮಾರ್ಟ್ ಆಗಿದ್ದೀರಾ. ಇನ್ನು ಎಕ್ಸರ್ಸೈಸ್ ಮಾಡಿದ್ರೆ ಹೇಗಿರ್ತೀರಾ?
ಆ ದೇವ್ಡ, ಏ thank you. ನೋಡ್ರಿ ತಮಾಷೆ ಮಾಡ್ತಿದ್ದಾರೆ.
<laughs>
ಸೊ ಹಾಗಾಗಿ ಸ್ವಲ್ಪ ಸೋಮಾರಿನೇ.
ಹ್ಮ್.
ಹವ್ಯಾಸ ಅನ್ನೋದು ಏನಿಲ್ಲ, ಹಾಡಕ್ಕೆ ಪ್ರಯತ್ನ ಪಡ್ತೀನಿ ಮನೆಯಲ್ಲಿದ್ದಾಗ.
ಹ್ಮ್. ಹ್ಮ್.
ಮತ್ತು ಅದೇ ಅಷ್ಟೆ.
ಆ ಪ್ರಯತ್ನ ಪಡ್ತೀರಿ ಅಂತಂದ್ರೆ ಹಾಗಿದ್ರೆ ಹಾಡು ಹಾಡ್ತೀರಾ ಅಂತ ಆಯ್ತು ನೀವು.
ಇಲ್ಲ ಕಣಪ್ಪ, ಇವಾಗ ಪ್ರಯತ್ನ ಪಡೋಣ ಅಂತ ಇದ್ದೀನಿ.
ಹೌದಾ?
ನಿಮ್ಮ ಹತ್ರ ಸಿಗಾಕೊಂಡ್ರೆ ನಾನು ಅಷ್ಟೇ ಪ್ರಯತ್ನ ಪಡೋಣ.
<laughs> ಹಾಗಾದ್ರೆ ಒಂದ್ ಎರಡೆರಡು ಲೈನ್ ಅದೇ ಪ್ರಯತ್ನದಲ್ಲೇ ಒಂದೆರಡು ಲೈನ್ ಹೇಳ್ಬಿಡಿ.
ಯಾವುದು
ಯಾವ್ದಾದ್ರು ಹೇಳಿ.
ಅಲ್ಲ, ಈಗ ಹಾಡಬೇಕಾ?
ಹಾ, 2 ಲೈನು ಸಾಕು. ಎರಡೇ ಲೈನ್ ಸಾಕು. ಇಷ್ಟ ಆದ್ರೆ ಮತ್ತೆ ನೋಡೋಣ.
ನನ್ನ ಮೂವಿದೆ ಹಾಡ್ತೀನಿ.
ಹಾ.
ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ, ನೀ ಶ್ರುತಿಯ ಮಿಡಿದಾಗ ಹಾಡಿದೆನಾ ಉಸಿರಾಗ, ತೋರಿದೆ ನೀ ಅನುರಾಗ, ಗಮನಿಸದೆ ತೆರಳಿದೇನಾ. ಅಷ್ಟೇ.
ಅಬ್ಬಬ್ಬಾ! <laughs> ಎಷ್ಟು ಚಂದ ಹಾಡ್ತೀರಾ ಗೊತ್ತಾ? ಸೀರಿಯಸ್ಲಿ. <laughs> ನೋಡಿ, ಇವತ್ತು ನಾನೇನಾದ್ರು ಹಾಡು ಹೇಳಿಸ್ಲಿಲ್ಲ ಅಂದಿದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ ನೀವು ಅನ್ನೋದು.
ಅಯ್ಯೋ thank you. ಸುಮ್ಮನೆ ಹಂಗೆ ಹೇಳ್ಕೊತಾ ಇರೋದು,
ಅಲ್ಲ, ಸುಮ್ಮನೆ ಹಂಗೇನೆ ಹಿಂಗೆ ಆಡ್ತಿದ್ದೀರಾ, ಇನ್ನ ರಿಯಲ್ ಆಗಿ ಆಡ್ಬೇಕು ಅಂತ ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಾ ಇಲ್ಲ.
ಕಲ್ತ್ರೆ ಹೆಂಗೆ ಅಂತ.
ಓಕೆ ಮೇಡಮ್, ಇನ್ನು ಮದುವೆ ಬಂದಾಗ್ಲಿಂದ ನಿಮಗೆ ನಿಮ್ಮ ಹಸ್ಬೆಂಡ್ ತುಂಬಾನೇ ಸಪೋರ್ಟ್ ಇರುತ್ತೆ.
ಹ್ಞೂ ಹ್ಞೂ ಸಪೋರ್ಟ್
ಸೊ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಅಕಸ್ಮಾತ್ ನಾನು ಶೂಟಿಂಗ್ ಬಂದಾಗ ನನ್ನ ಮಗನ ನೋಡ್ಕೊಳ್ಳೋದಾಗಲಿ, ಒಂದು ವೇಳೆ ನಾನು ಇಲ್ಲದೇ ಇರುವಾಗ ಅವ್ರ ಕೆಲಸಗಳು ಇರುತ್ತೆ, ಕ್ಯಾಮ್ರಾ ಬಿಸ್ನೆಸ್ ಮಾಡ್ತಿರ್ತಾರೆ, ಅವ್ರ ಕೆಲಸದ ಜೊತೆನೂ ಏ ನೀನು ಕೆಲಸ ಮಾಡೋಕೆ ಹೋಗಬೇಡ, ನೀನು ಮನೆಯಲ್ಲಿರು, ಹೌಸ್ ವೈಫ್ ಆಗಿರು, ಮಗುನ ನೋಡ್ಕೊಂಡಿರು, ಆ ಥರ ಎಲ್ಲ ಏನು ಹೇಳಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್. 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 ಹ್ಮ್.
ಅವರು ಇಂಡಸ್ಟ್ರಿಯವರೇ ಆಗಿರೋದ್ರಿಂದ ಕೋಆಪ್ರೇಟ್ ಮಾಡ್ತಾರೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಸೊ ಇಂಡಸ್ಟ್ರಿ ಇಂಡಸ್ಟ್ರಿ ಆಗಿರೋದ್ರಿಂದ ಅರ್ಥ ಮಾಡ್ಕೋತಾರೆ ಅಂತ.
ಎಸ್ ಪಾ, ಹೌದು ಕಣ್, ಹೌದೌದು, ಅರ್ಥ ಮಾಡ್ಕೋತಾರೆ.
ಹಾಗಿದ್ರೆ ನಿಮ್ಮ ಇವಾಗ ನಡೀತಾ ಇರುವಂತಹ ಸೆಟ್‌ನಲ್ಲಿ ಧಾರಾವಾಹಿಯಲ್ಲಿ ಎಷ್ಟು ನಿಮ್ಗೆ ಅನ್ನಿಸ್ತಾ ಇದೆ, ಓಕೆ ನಂದು ಎಲ್ಲಾ ಥರ ಮಾಡ್ತಾ ಇರೋದು, ನನ್ನ ಆ್ಯಕ್ಟಿಂಗು ಚೆನ್ನಾಗಿದೆ, ಜೊತೆ ಅಂದ್ರೆ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ನಾನು ಮಾತಾಡೋಕ್ಕೆ ಆಗೋದಿಲ್ಲ.
ಹ್ಞೂ. ಅದೇ ನಾನು ಚೆನ್ನಾಗಿದೆ ಅಂತ ಹೇಳೋದಲ್ಲ, ಪ್ರೇಕ್ಷಕರು ಹೇಳ್ಬೇಕು, ಜನ ಹೇಳಬೇಕು.
ಜನನೇ ಹಾ ಅದೇ.
ಅವರು ಇಷ್ಟಪಡೋದ್ರಿಂದ ನಾನು ಇನ್ನೂ ಇಂಡಸ್ಟ್ರಿನಲ್ಲಿ ಇದ್ದೀನಿ.
ಹೊರಗಡೆ ಹೋದಾಗ ಜನ ನಿಮ್ಮನ್ನ ಈ ಇದ್ರಲ್ಲಿ ನೋಡಿ ಹೇಗೆ ಹೇಳ್ತಾರೆ?
ತುಂಬ ಕೇಳ್ತಾರೆ ಕಣೋ, ಹೌದು, ಬ್ರಹ್ಮಗಂಟಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ, ಆಮೇಲೆ ಇದು ಶಾಂತಿ ನಿವಾಸನೂ ನೋಡ್ತೀನಿ, ಅದರಲ್ಲಿ ಇದಕ್ಕಿಂತ ಡಿಫ್ರೆಂಟ್ ಆಗಿದೆ ನಿಮ್ಮದು ಕ್ಯಾರೆಕ್ಟ್ರು.
ಹ್ಮ್. ಹ್ಮ್. ಅಂದ್ರೆ ಇವಾಗ ಮಿಡಲ್ಲು, ಬಟ್ ಅದ್ರಲ್ಲಿ ಫುಲ್ ಪೂರ್ ತರ ನಿಮ್ದು ಕ್ಯಾರೆಕ್ಟರ್ ಇರೋದು.
ಹಾಂ, ಸೊ ಹೌದು ಹೌದು ಹೌದು, ತುಂಬ ಚೆನ್ನಾಗಿದೆ ಮೇಡಮ್, ಹಿಂಗೆ ಮುಂದುವರಿಸಿ, ನೀವು ಮಾತ್ರ ನಿಲ್ಲಿಸ್ಬೇಡಿ ನೀವು ಯಾವುದೇ ಕಾರಣಕ್ಕೂ ಅಂತಾರೆ.
ಹ್ಮ್. ಹ್ಮ್.
ನನಗೆ ಸಾಕು ಅದೊಂದು, ಅವರ ಆಶೀರ್ವಾದ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾವು ಅಭಿನಯಿಸೋದಕ್ಕೆ ಸಾಧ್ಯ.
ಹ್ಮ್. ಹ್ಮ್.
ಅವರು ಒಂದ್ಸರಿ ರಿಜೆಕ್ಟ್ ಮಾಡಿಬಿಟ್ರೆ ನಾವು ಇರೋದೇ ಇಲ್ಲ ಇಂಡಸ್ಟ್ರಿನಲ್ಲಿ. ಸೊ ಹಾಗಾಗಿ ಅವರ ಆಶೀರ್ವಾದ ನನ್ನ ಮೇಲೆ ಇನ್ನೂ ಇದೆ, ಅವ್ರು ನನ್ನ ಹಿಂಗೇ ಆಶೀರ್ವದಿಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆನೂ ನನಗಿದೆ.
ಹೌದು, ಹೌದು. ಹ್ಮ್. ಹ್ಮ್. ಓಕೆ ಮ್ಯಾಮ್, ಈಗ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋ ಸಮಯ.
ಹ್ಞೂ, ಕೇಳಿ.
ಸೊ ನೀವು ಆನ್ಸರ್ ಮಾಡಬೇಕು.
ಹ್ಞೂ ಹ್ಞೂ.
ಓಕೆ, ನಿಮ್ಮ ನೆಚ್ಚಿನ ಕನ್ನಡ ಸಿನಿಮಾ ಯಾವುದು?
ಅಫ್ಕೋರ್ಸ್ ಅನುಭವನೇ, ಬಟ್ ಅದು ಬಿಟ್ಟು ಅಂದರೆ ನನಗೆ ಹಾಲು ಜೇನು ತುಂಬ ಇಷ್ಟ. ಹಾಲು ಜೇನು ಸಿನಿಮಾ, ರಾಜ್ಕುಮಾರ್ ಅಂಕಲ್ದು.
ಓಕೆ, ಯಾವ ಕಾರಣಕ್ಕೆ?
ಅದರಲ್ಲಿ ನನಗೆ ಅವರಿಬ್ಬರ ಅಭಿನಯ, ಆಮೇಲೆ ಆ ಕತೆ, ಒಂದು ಎಲ್ಲ ತುಂಬ ಇಷ್ಟ ಆಯಿತು.
ಹ್ಮ್.
ನಾನು ಇವಾಗಲೂ ಅದನ್ನು ಅವಾಗವಾಗ ನೋಡ್ತಾ ಇರ್ತೀನಿ ಆ ಸಿನಿಮಾನ.
ಹ್ಮ್. ಓಕೆ.
ಹ್ಞೂ.
ಮತ್ತೆ ಲೈಫ್‌ನಲ್ಲಿ ನೀವು ಮರೆಯಕ್ಕೆ ಆಗೋದಿಲ್ಲ ಅನ್ನೋದು ಶೂಟಿಂಗ್ ಸೆಟ್‌ನಲ್ಲಿ ನಡೆಯೋ ಕಾಮಿಡಿ ಯಾವುದಿರ್ಬೋದು?
ಕಾಮಿಡಿನಾ?
ಹ್ಮ್.
ತುಂಬ ಇದೆ.
ಅದ್ರಲ್ಲಿ ಒಂದು ಹೇಳಿ ಸಾಕು.
ಒಂದು ತೆಲುಗು ಸೀರಿಯಲ್ ಮಾಡ್ತಾಯಿದ್ದೆ, ನನಗೆ ತೆಲುಗು ಗೊತ್ತಿಲ್ಲ, ಅವ್ರು ಪ್ರಾಂಪ್ಟಿಂಗ್ ಮಾಡ್ತಾಯಿದ್ರು, ನಾನು ಮಾಡ್ತಿದ್ದೆ.
ಓಕೆ, ಓಕೆ.
ಕೆಲವು ಸಾರಿ ಗೊತ್ತಿಲ್ಲದೆ ನಿಮ್ಗೊಂದು ವಿಷಯ ಗೊತ್ತಾ ಅನ್ನೋದನ್ನ ತೆಲುಗಲ್ಲಿ మీకు ಗೊತ್ತು ಅದೇನೋ మీకు తెలుసా ಅಲ್ಲ, మీకు ಗೊತ್ತುಂదా ವಿಷಯ ಗುರ್ತುಂದಾ ಸಮಥಿಂಗ್ ಏನೋ ಇದೆ.
ಹ್ಮ್. మీకి తెలుసా? ಹ್ಮ್. మీకు ಗುರ್ತುಂದಾ? ಯಾ.
ನಾನು మీకు ಗುದ್ದುಂದ ಅಂದೆ. ಅವರು ಸೆಟ್ಟಲ್ಲೆಲ್ಲ ನಕ್ಬಿಟ್ರು, ಯಾಕೆ ಯಾಕೆ ಅಂತ. ಆಮೇಲೆ ರವಿಕಿರಣ್ ಸರ್ ಹೇಳಿದ್ರು, ರೀ ಗೊದ್ದು
ಗುದ್ದುಂದ ಅಲ್ಲ, ಗುರ್ತುಂದ.
ಈ ಕೆಟ್ಟದ ಭಾಷೆ ರೀ ಅಂದರು. ಏನು ಅಂದರೆ ಈ ಥರ ಅಂದರು. ಅಯ್ಯೋ, ನನಗಂತೂ ಭಾಷೆ ಗೊತ್ತಿಲ್ಲ ಅಂದರೆ ಎಷ್ಟು ಅಭಾಸ ಆಗುತ್ತೆ ಅನ್ನೋದಕ್ಕೆ.
ಹೌದು. ಹೌದು, ಹೌದು. ಹಾ.
ಸೊ ಅದಾದಮೇಲೆ ವಿಷಯ ಕರೆಕ್ಟಾಗಿ ತಿಳ್ಕೊಂಡು ಮಾಡಿಕೊಂಡು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದೆ, ಅಂದರೆ ತೆಲುಗಿನಲ್ಲಿ.
ಹ್ಮ್. ಹೌದು.
ಕನ್ನಡದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ನಡೀತಾ ಇರುತ್ತೆ ಕಾಮಿಡಿಗಳು, ಹೇಳಲಿಕ್ಕಾಗಲ್ಲ,
ಗೊತ್ತಾಗ್ಬಿಡುತ್ತೆ. <chuckles> ಸೊ
ಮರೆಯೋಕ್ಕಾಗಲ್ಲ. ಅದೇ ಮರೆಯೋಕ್ಕಾಗದೇ ಇರೋಂಥದ್ದು ಅದೊಂದು ಅದು.
ಇದೊಂದು ಮೆಮೊರೇಬಲ್ ನಿಮ್ಗೆ.
ಆಮೇಲೆ ಇನ್ನೊಂದು ಕೊಲ್ಲೂರು ಕಾಳದಲ್ಲಿ ಶಶಿಕುಮಾರ್ ತಂಗಿಗೆ ಮಾಡಿದ್ದೆ.
ಓಕೆ.
ಅದರಲ್ಲಿ ಒಂದು ಸಾಂಗ್ ಇದೆ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ.
ಹ್ಮ್. ಹಾ.
ಅದು ಒಂದು ಶಾರ್ಟಲ್ಲಿ ಬಂದು ಅವಳು ಬಂದು ಹೀಗೆ ಮಾಡಿ ಡ್ಯಾನ್ಸ್ ಇದಿದೆ.
ಓಕೆ.
ಆ ಶಾರ್ಟ್ ಮಾಡುವಾಗ ಆ ಲಂಗ ಸ್ವಲ್ಪ ಸಣ್ಣ ಇದ್ನಲ್ಲ, ಮೇಲಿರೋ ಲಂಗ ಲೂಸ್ ಆಗಿತ್ತು.
ಹಾ. ಹಾ.
ಬಂದು ಹಿಂಗೆ ಅಂದೆ, ನನ್ನ ಬಂಗಾರದಂತೆ ಅಲ್ಲಿ ಸಾಂಗ್ ಆಗ್ತದೆ ಹಾಂ ಅಂತ ಹಿಂಗೆ ಅಂದೆ, ಲಂಗ ಪಟ್ಕದ ಬಿಡೋಯ್ತು.
ಹಾ. ಹಾ.
ಸಾಯಿ ಕುಮಾರ್ ಸರು ಅಯ್ಯೋ ಏನೋ ಮನೆ ಲಂಗನೇ ಬೆಳೆಸ್ಕೊಬಿಟ್ಟೆ ಮೇಲೆ, ಸೀರಿಯಸ್ಲಿ.
ಹಾ.
ಆಮೇಲೆ ನಮ್ಮಮ್ಮ ಓಡ್ ಬಂದರು. ಅವಾಗ ಅಮ್ಮನೇ ಇವಾಗಲೂ ಅಮ್ಮನೇ ಎಲ್ಲಾರು ಹೋದರೆ ಬಂದರೆ ಮಾಡ್ತಾ ಇರ್ತಾರೆ.
ಹ್ಮ್. ಅಮ್ಮ ಇದ್ರ ಜೊತೆಯಲ್ಲಿ ಅವಾಗ. ಹೌದು. ಹೌದು. ಹ್ಮ್.
ಬಟ್ ಅಮ್ಮ ಬಂದು ಅದು ಸಣ್ಣ ಇದ್ನಲ್ಲ, ಅದು ಸರಿಗೆ ಹಾಕಿರಲಿಲ್ಲ ಹುಕ್ಕು ಅಂತ ಹೇಳಿ, ಎಲ್ಲ ಪೆಟ್ಟಿಕೋಟಿತ್ತು ಎಲ್ಲ ಇತ್ತು, ನೋ ಪ್ರಾಬ್ಲಮ್.
ಹ್ಮ್. ಹ್ಮ್. ಕಟ್ಕೊಂಡಿಲ್ಲ. ಓಕೆ.
ನಾನು ಹೇಳಿದ್ದು ಅಷ್ಟೊಂದು ಅವಾಗ ಅದೇ ಚಿಕ್ಕ ಹುಡುಗಿಯೆಲ್ಲ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ನನಗೆ.
ಯಾ. ಯಾ. ಹ್ಮ್.
ಸೊ ಅದೊಂದು ಕಾಮಿಡಿ ನನಗಿನ್ನೂ ಕಾಮಿಡಿ ಅಂದರೆ ಒಂಥರ ಫನ್ನಿ ಥರ ನೆನಪಿದೆ ಅದು.
ನೆನಪಿದೆ. ಯಾ, ನೆನಪಿದೆ.
ಹೌದು.
ಸೊ ಈ ನಡುವೆ ನೀವೀಗ ತಾಯಿ ಪಾತ್ರನ ನಿಭಾಯಿಸ್ತಿದ್ದೀರಾ ಬ್ರಹ್ಮಗಂಟು ಅಲ್ಲಿ. ಸೊ ನಿಮ್ಗೆ ಅದು ಎಷ್ಟು ತೃಪ್ತಿ ಕೊಡ್ತಾ ಇದೆ?
ಅಫ್ಕೋರ್ಸ್ ಒಂದು ತಾಯಿ ಅನ್ನೋದು ಒಂದು ದೊಡ್ಡ ವಿಷಯ ಅಲ್ವಾ.
ಹ್ಮ್.
ತಾಯಿಗಿಂತ ದೇವರಿಲ್ಲ ಅಂತಾರೆ.
ಹ್ಮ್.
ತಾಯಿ ಅನ್ನೋದೇ ಆ ಎರಡಕ್ಷರನೇ ಒಂದು ಮರೆಯೋಕ್ಕಾಗದೇ ಇರೋಂಥದ್ದು.
ಹ್ಮ್.
ಸೊ ಅಂಥ ತಾಯಿ ಪಾತ್ರ ಮಾಡುವಾಗ ಕೆಲವೊಂದು ಸರಿ ತುಂಬ ಎಮೋಷನ್ ಆಗಿಬಿಡ್ತೀನಿ ನಾನು.
ಯಾ.
ಅಂದರೆ ಕೆಲವೊಂದು ಡೈಲಾಗ್ಗಳು ಅದು ಮಾಡುವಾಗ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಕಣ್ಣೀರು ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವು ಗ್ಲಿಸ್ರಿನ್ ಹಾಕೋದೇ ಬೇಡ ಕೆಲವೊಂದು ಸೀನಲ್ಲಿ.
ಹೌದು, ಹೌದು.
ಸೊ ಆ ಥರದ ಒಂದು ಇಂಟಿಮೇಟ್ ಸೀನ್ಗಳು ನನ್ನ ಮಗಳ ಮಧ್ಯೆ ಇರ್ಬೋದು, ನನ್ನ ಮಗನ ಮಧ್ಯೆ ಇರ್ಬೋದು.
ಹ್ಮ್.
ತುಂಬ ಒಳ್ಳೊಳ್ಳೆ ಸೀನ್ ಇದೆ ನನಗೆ ಈ ಬ್ರಹ್ಮಗಂಟು ಸೀರಿಯಲ್ನಲ್ಲಿ.
ಹ್ಮ್.
ಸೊ ಅಭಿನಯಿಸುವಾಗ ಕೆಲವೊಂದು ಸರಿ ಇನ್ವಾಲ್ವ್ ಆಗ್ತೀವಿ.
ಹ್ಮ್.
ಆಮೇಲೆ ಕಲಾವಿದರು ಅಷ್ಟೇ ಅದೇ ಥರ ಇದ್ದಾರೆ. ಜಾಧವಣ್ಣ ಇರ್ಬೋದು, ಸಿತಾರ ಇರ್ಬೋದು, ನಮ್ಮ ಭರತ, ನಮ್ಮ ದೀಪು ಕ್ಯಾರೆಕ್ಟರ್ ಮಾಡ್ತಿರೋಳು, ಎಲ್ಲ ಒಳ್ಳೆ ನಮಗೆ ಆ ಒಂದು ನಾವೀಗ ಆ್ಯಕ್ಟ್ ಮಾಡುವಾಗ ನಮ್ಮ ಎದುರುಗಡೆ ನೀವು ಚೆನ್ನಾಗಿ ಮಾಡಿದ್ರೆ ನಾವು ಅದನ್ನು ರಿಯಾಕ್ಟ್ ಮಾಡೋಕ್ಕೆ ಒಂದು ಈಸಿ ಆಗುತ್ತೆ.
ಹ್ಮ್. ಹ್ಮ್. ಹೌದು, ರಿಯಾಕ್ಟ್ ಬರುತ್ತೆ, ರಿಯಾಕ್ಟ್ ಆಗುತ್ತೆ, ಈಸಿ ಆಗುತ್ತೆ. ಹ್ಮ್.
ಸೊ ಆ ಥರ ಇದ್ದಾಗ ತುಂಬ ಸೀನ್ಗಳಲ್ಲಿ ನನಗೆ ಹಾಗನ್ಸಿದುಂಟು.
ಹ್ಮ್.
ಒಂಥರ ಖುಷಿನೂ ಕೊಟ್ಟಿದ್ದೆ ನನಗೆ.
ಹ್ಮ್. ಓಕೆ.
ನಾನು ಕೆಲವೊಂದು ವಿಷಯದಲ್ಲಿ ನಮ್ಮಮ್ಮನ ನೆನೆಸ್ಕೊಳ್ತೀನಿ. ನಮ್ಮಮ್ಮ ಈ ಥರ ಬೈವಾಗ ಹಿಂಗೆ ಬೈತಾರೆ, ಅದು ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡ್ತೀನಲ್ಲ, ಆವಾಗ ನ್ಯಾಚುರಲಾಗಿ ಬಂದ್ಬಿಟ್ಟು ಕ್ಯಾರೆಕ್ಟರ್ಗೆ.
ಹ್ಮ್. ಹ್ಮ್. <laughs> ಹ್ಮ್. ಅಂದ್ರೆ ಒಂದು ಕ್ಯಾರೆಕ್ಟರ್ಗೆ ನಾವ್ ಅದ್ರಲ್ಲಿ ಭಾಗಿಯಾಗಿ ಅದ್ ನಾವೇ ಅನ್ಕೊಂಡ್ರೆ ಅದ್ ಕ್ಯಾರೆಕ್ಟರ್ ಮಾಡಕ್ಕಾಗೋದು, ಇಲ್ಲಾಂದ್ರೆ ಸಾಧ್ಯ ಇಲ್ಲ ಅದು.
ನಾವೇ ಅಂದ್ಕೊಂಡ್ರೆ ಕ್ಯಾರೆಕ್ಟರ್ ಮಾಡಿ. ಎಷ್ಟು ಚೆನ್ನಾಗಿ ಹೇಳ್ತೀರಾ ನೀವು.
<laughs> ಹೌದು, ಯಾರೇ ಆಗ್ಲಿ ಅಲ್ವಾ, ಇವಾಗ ಕ್ಯಾರೆಕ್ಟರ್ ಇನ್ವಾಲ್ವ್ ಆದ್ರೆ ಎಸ್ ಅದ್ ನಾನೇ ಅಂತ ಮಾಡ್ಬೋದು.
ಹೌದು.
ನೀವು ಇನ್ವಾಲ್ವ್ ಆಗ್ದೇನೆ ಮಾಡಿ ಅಂತಂದ್ರೆ ಅದು ಸಾಧ್ಯ ಇಲ್ಲ.
ಹೌದಪ್ಪ, ಸಾಧ್ಯ ಇಲ್ಲ.
ಸೊ ಈಗ ನೀವು ಸ್ಕ್ರೀನ್ ಮೇಲೆ ಅಷ್ಟೇ ತಾಯಿ ಅಲ್ಲ, ಸ್ಕ್ರೀನ್ ಆಫ್ ಆದ್ಮೇಲೂ ಸೆಟ್ನಲ್ಲಿ ನಿಮ್ಮನ್ನೆಲ್ಲ ತಾಯಿ ಅಂತಾನೆ ಕರೀತಾರೆ.
ಅಮ್ಮ ಅಂತಾನೆ ಕರೀತಾರೆ.
ಸೊ ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ?
ಭಾಳ ಖುಷಿ ಇದೆ ರೀ.
ಹ್ಮ್.
ಒಂದ್ಸರಿ ಬೇಜಾರಾಗುತ್ತೆ, ಹೌದಾ ಇಷ್ಟು ದೊಡ್ಡವಳಾಗ್ಬಿಟ್ಟಿದ್ದೀನಿ ನಾನು, ಇಷ್ಟೊಂದು ವಯಸ್ಸಾಗ್ಬಿಟ್ಟಿದ್ಯಾ ನನಗೆ ಅಂತ.
<laughs> ಹ್ಮ್.
ಇಲ್ಲ, ಅದು ವಯಸ್ಸಾಗಂಥದ್ದಲ್ಲ. ಅದನ್ನು ಅವರು ಒಂದು ಕರೆದಾಗ ಮನ್ಸಿಗೆ ತುಂಬ ಖುಷಿ ಆಗುತ್ತೆ.
ಹ್ಮ್. ಖುಷಿ ಆಗತ್ತೆ.
ಹೌದು ಹೌದು.
ಈಗ ನೀವು ತಾಯಿ ಆಗಿದ್ದೀರಾ ಅಂಡ್ ನಿಮ್ಮ ತಾಯಿ ಯಾವ ರೀತಿ ನಿಮಗೆ ಪ್ರೋತ್ಸಾಹ ಕೊಡ್ತಾ ಇದ್ರು ಶೂಟಿಂಗು ಅಂತ ಅಂದಾಗೆಲ್ಲ?
ನಮ್ಮಮ್ಮನೇ ತುಂಬ ಪ್ರೋತ್ಸಾಹ, ಚಿಕ್ಕ ಹುಡುಗಿಯಿಂದಾನೂ ನಮ್ಮಮ್ಮನೇನೆ.
ಯಾಕಂದ್ರೆ ಈಗ ಬಂದಿರೋದೇ ನೀವು ಅವರಿಂದ, ಸೊ ಅವ್ರು ನಿಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ.
ನಾರಿ ಸ್ವರ್ಗಕ್ಕೆ ದಾರಿ ನಮ್ಮ ಅಜ್ಜಿಯಿಂದ ಬಂದೆ. ಅವ್ರ ಮೂಲಕನೇ ನಾನು ಅಲ್ಲಿ ಆಡಿಷನ್ಗೆ ಹೋಗಿದ್ದು, ಆಮೇಲೆ ಸೆಲೆಕ್ಟ್ ಆಗಿದ್ದು.
ಓಕೆ. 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 ಹ್ಮ್.
ಈಶ್ವರಿ ಪ್ರೊಡಕ್ಷನ್ ರವಿಚಂದ್ರನ್ ಅವ್ರದ್ದು.
ಹ್ಮ್ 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 ಹ್ಮ್.
ಅದಾದಮೇಲೆ ಭಾಗ್ಯವಂತ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ, ಬಾಲಕೃಷ್ಣ ಅವ್ರ ಮಕ್ಕಳಲ್ಲಿ ನಾವು ಒಬ್ಬರು.
ಹ್ಮ್. ಹ್ಮ್. ಹ್ಮ್.
ಬೆಂಕಿಯ ಬಲೆನಲ್ಲಿ ಶಶಿಕಲಾ ಅಮ್ಮ ಆಮೇಲೆ ಅಶ್ವತ್ಥಪ್ಪಾಜಿಯವರ ಮಗಳಾಗಿ ಆ್ಯಕ್ಟ್ ಮಾಡಿದ್ದೆ.
ಹ್ಮ್. ಓಕೆ.
ಅದಾದಮೇಲೆ ಫೋರ್ತ್ ಸಿನಿಮಾನೇ ಅನುಭವ.
ಹ್ಮ್.
ಸೊ ಹಾಗಾಗಿ ನಮ್ಮಮ್ಮ ಪ್ರತಿಯೊಂದು ಹೆಜ್ಜೆನಲ್ಲೂ ಈಗಲೂ ಅಷ್ಟೇ, ಅವರು ನನ್ನ ಪಾತ್ರದ ಬಗ್ಗೆ ಅವರೇ ಜಾಸ್ತಿ ಹೇಳೋದು.
ಹ್ಮ್.
ನೋಡು ಹಿಂಗೆ ಮಾಡ್ತಿದ್ಯಾ, ಇದು ಸರಿ ಇಲ್ಲ, ಈ ಸೀನಲ್ಲಿ ನೀನು ಸರಿಯಾಗಿ ಮಾಡಲಿಲ್ಲ, ಸ್ವಲ್ಪ ಇಂಪ್ರೂವ್ ಮಾಡ್ಕೊ, ನೀನು ನೆನೆಸ್ಕೊ, ನಾನು ಹೆಂಗೆ ನಿನ್ನನ್ನು ಬೈಯುವಾಗ ಹೆಂಗೆ ಬೈತೀನಿ, ಬೈಯೋ ಸೀನ್ ಬಂದಾಗ ಹಂಗೆ ಮಾಡು, ಅಳೋ ಸೀನ್ ಬಂದಾಗ ಈ ಥರ ಮಾಡು, ಇವಾಗಲೂ ಪ್ರೆಸೆಂಟ್.
ಹ್ಮ್. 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 ಹ್ಮ್.
ನಿನ್ನೆನೂ ಹೇಳ್ತಾಯಿದ್ರು ನಮ್ಮಮ್ಮ, ನೀನು ನೋಡು ಆ ಸೀನಲ್ಲಿ ಸರಿ ಮಾಡಲಿಲ್ಲ ಕಣೆ, ನೀನು ಸ್ವಲ್ಪ ಇದು ಮಾಡಿ ಇನ್ವಾಲ್ವ್ ಆಗಿ ನೀನು ಹಾಗೆ ಹೀಗೆ ಅಂತಿರ್ತಾರೆ, ಮಾಡು ಅಂತಾರೆ.
ಹ್ಮ್. ಇನ್ನೂ ಜಾಸ್ತಿ ಇನ್ವಾಲ್ವ್ ಆಗ್ಲಿ ಅಂತ.
ಮತ್ತು ಎಲ್ಲರೂ ಇಷ್ಟಪಡ್ತಾರಲ್ವ, ಅವ್ರು ಇಷ್ಟಪಡ್ತಾರೆ, ಸರಿ ನೀನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ.
ಹ್ಮ್. ಮೇಡಮ್, ಏನು ಅಂತಂದ್ರೆ ಈಗ ಆ ಕಲೆಯಲ್ಲಿ ಅವರು ಬಂದಿರೋದ್ರಿಂದ ನಿಮ್ಮನ್ನ ನೋಟಿಸ್ ಮಾಡ್ತಿದ್ದಾರೆ.
ಹೌದು. ಹ್ಞೂ ಹ್ಞೂ ಹೌದು ಹೌದು
ಕೆಲವ್ರು ನೋಡಿದ ತಕ್ಷಣ ಈ ಆಕ್ಟಿಂಗ್ನೇ ಓಕೆ ಅಂತಾರೆ.
ಹೌದು.
ಬಟ್ ಅವರು ಆಕ್ಟ್ ಮಾಡಿ ಬಂದಿರೋದ್ರಿಂದ ಅವರಿಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ, ಓಕೆ ನೀ ಇನ್ನೂ ಇನ್ವಾಲ್ವ್ ಹಾಕೋ ಇನ್ನೂ ಚೆನ್ನಾಗಿ ಬರುತ್ತೆ ಮಾಡು ಅನ್ನೋದನ್ನ ಹೇಳ್ತಾರೆ.
ಇನ್ನೂ ಸ್ವಲ್ಪ ಗೊತ್ತಾಗುತ್ತೆ, ಇನ್ನೂ ಚೆನ್ನಾಗಿ ಮಾಡು ಅಂತ.
ಸೊ ಕಲೆ ಗೊತ್ತಿರೋರ್ಗೇನೆ ಅದ್ರ ಬಗ್ಗೆ ಹೇಳೋದಕ್ಕೆ ತಿದ್ದೋದಕ್ಕೆ ಸಾಧ್ಯ.
ಹೌದು ಹೌದು. ಹೌದು. ನಮ್ಮಮ್ಮ ಗ್ರೇಟ್, <laughs> ನನ್ನಮ್ಮ ಗ್ರೇಟ್.
<laughs> ಸೊ ಈಗ ಹೊಸಬ್ರಿಗೆ ನೀವು ಏನ್ ಸಲಹೆ ಕೊಡ್ತೀರಾ ನಟನೆ ಬಗ್ಗೆ?
ಶಿಸ್ತು, ಸಹನೆ ಇದೆಲ್ಲ ಇರಬೇಕು ಅಂತ ನಮಗೆ ಕಾಶಿನಾಥ್ ಅವರು ಹೇಳ್ಕೊಟ್ಟಿದ್ದು.
ಹ್ಮ್.
ನೀವು ಎಷ್ಟೋ ತಾರು ಕಾಯಿಸಿ ಮೇಕಪ್ ಹಾಕಿಸ್ಬಿಟ್ಟು ಕೋಪ ಮಾಡ್ಕೊಳ್ಳಲ್ಲ ನಾನು, ಯಾಕೆಂದರೆ ಅವ್ರಿಗೆ ಡೇಟ್ ಕೊಟ್ಟಿದ್ದೀವಿ, ಅವ್ರ ಕೆಲಸ ಯಾವಾಗಾದ್ರು ಮಾಡ್ಕೊಳ್ಳಿ ಅಂತ ಬಂದು ಕೂತಿರ್ತೀನಿ.
ಹ್ಮ್. ಹೌದು. ಹ್ಮ್.
ಇದು ಸಹನೆ, ಶಿಸ್ತು.
ಹ್ಮ್.
ಆ ಟೈಮ್ಗೆ ಯಾವ ಟೈಮ್ಗೆ ಹೇಳ್ತಾರೆ ಬಂದು ಮೇಕಪ್ ಹಾಕ್ಕೊಂಡು ರೆಡಿಯಾಗಿ ಕೂತ್ಕೋಬೇಕು.
ಹ್ಮ್.
ಇದು ಶಿಸ್ತು ನಮ್ಮ ಕಾಶಿನಾಥ್ ಸರ್ ಹೇಳ್ಕೊಟ್ಟಿದ್ದು.
ಹ್ಮ್. ಹ್ಮ್.
ತಾಳ್ಮೆ, ಏನೇ ಎಷ್ಟೇ ಟೇಕ್ ತೊಗೊಂಡ್ರು ನಾವು ಅವ್ರ ತಾಳ್ಮೆನೇ ಕಳ್ಕೊತಿರ್ಲಿಲ್ಲ.
ಹ್ಮ್. ಹ್ಮ್.
ಎಷ್ಟು ಇದಾಗಿ ಹೇಳ್ಕೊಡೋರು ಗೊತ್ತಾ, ಗೌರ ಹಿಂಗೆ ಹೇಳು, ಹಿಂಗೆ ಹೇಳಮ್ಮ, ಹಿಂಗೆ ಹೇಳಮ್ಮ, ಏನೇ ನೀನು ಇಷ್ಟೊತ್ತವರೆಗೂ ಹೇಳಿಸ್ಕೊತೀಯ, ಇಷ್ಟೇ ಬೈತಿರ್ಲಿಲ್ಲ.
ಹ್ಮ್. <laughs> ಹ್ಮ್.
ಸೊ ಅದೇ ರೂಢಿಸ್ಕೊಂಡು ಬಂದ್ಬಿಟ್ಟಿದ್ದೀವಿ ನಾವು.
ಹ್ಮ್. ಸೊ ಅದನ್ನೇ ಇವಾಗಿನ ಯೂತ್ಸ್ಗೂ ಕೂಡ ಅದನ್ನೇ ಹೇಳ್ತೀರಾ ನೀವು?
ಖಂಡಿತವಾಗ್ಲೂ ನೀವು ಶಿಸ್ತು, ತಾಳ್ಮೆ, ಸಹನೆ ಇದೆಲ್ಲ ಕಲ್ತ್ರೆ ಇಂಡಸ್ಟ್ರಿನಲ್ಲಿ ತುಂಬ ವರ್ಷ ಇರ್ತೀರ.
ನಮ್ಮ ಮೇಡಮ್ ತರ. <laughs> ಎಸ್, ಈಗ ಇಷ್ಟೊತ್ತು ನೀವೆಲ್ಲ ಹೇಳಿದ್ರಲ್ವಾ, ಸೊ ಇವಾಗ ಕೆಲವೊಂದು ತಲೆ ಕೆಡ್ಸೋ ಪ್ರಶ್ನೆಗಳನ್ನ ಕೇಳ್ತೀನಿ ನಾನು.
<laughs>
ಅಂದ್ರೆ ನೀವು ತಲೆ ಕೆಡ್ಸ್ಕೊಂಡು ಅದನ್ನ ಉಪಯೋಗಿಸ್ಬೇಕು, ಯಾವ ತರ ನಾನು ಹೇಳಿದ್ರೆ ಆನ್ಸರ್ ಬರ್ಬೋದು ಅಂತ.
ಅಷ್ಟೊಂದು ಬುದ್ಧಿವಂತ ಅಲ್ಲ ಹೇಳಿ.
I think ನೀವು ಹಿರಿಯರಾಗಿರೋದ್ರಿಂದ ಅಷ್ಟು ಬುದ್ಧಿವಂತರು ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಂ,
ಸೊ ಈಗ ಮೊದಲನೇ ಕ್ವಶನ್ ಕೇಳ್ತೀನಿ,
ಹೇಳಿ.
ಆನ್ಸರ್ ಮಾಡಿ. ಉಡುಪಿಯವ್ರು ಏನಾದರೂ ಫೋನ್ ಪೇ, ಗೂಗಲ್ ಪೇ ಅಂತ ಏನಾದರೂ ಓಪನ್ ಮಾಡಿದ್ರೆ, ಆ್ಯಪ್ನ ಓಪನ್ ಮಾಡಿದ್ರೆ, ಅಂದರೆ
ಉಡುಪಿಯವರಾ?
ಉಡುಪಿಯವರು ಗೂಗಲ್ ಪೇ ಅಥವಾ ಫೋನ್ ಪೇ ಅಂತ ಏನಾದರೂ ಆ್ಯಪನ್ನು ಅವರೇ ಸ್ವಂತವಾಗಿ ಮಾಡ್ತಾರೆ ಅಂತಂದರೆ ಅದಕ್ಕೆ ಏನು ಹೆಸರಿಡ್ತಾರೆ ಅವರು?
ಏನಂತ ಹೆಸರಿಡ್ತಾರೆ ಅಂತನಾ?
ಹಾ, ಹೌದು.
ಗೂಬೆ ಅಂತನಾ?
<laughs> ನೋ,
ಗೂಗಲ್ ಪೇ, ಫೋನ್ ಪೇ, ಗೂಬೆ.
ಅದು ಎರಡು ಮರ್ಜ್ ಮಾಡ್ಬಿಟ್ಟು. ನೋ,
ಮತ್ತೆ?
ಮಲ್ಪೆ ಅಂತ ಇಡ್ತಾರೆ ಅವರು.
ಓಹೋ! ಮಲ್ಪೆ ಬೀಚ್ ಅಲ್ವಾ?
ಹಾ, ಸೊ ಹಂಗಾಗಿ ಮಲ್ಪೆ ಅಂತ ಇಡ್ತಾರೆ ಅವರು.
ಹಾ. ಓಹ್!
ಯಾಕಂದ್ರೆ ಓಕೆ, ಗೂಗಲ್ ಪೇ, ಫೋನ್ ಪೇ ಅನ್ನೋದಕ್ಕಿಂತ ಮಲ್ಪೆ ಅಂದ್ರೆ ನಮ್ಮ ಕಡೆ ಅದು ಗುರ್ತಿರ್ಲಿ ಅನ್ನೋ ಥರ ಇಡ್ತಾರೆ. ಓಕೆ, ಯಾ, ಎರಡನೇ ಕ್ವಶನ್ನು.
ಸರಿ, ಓಕೆ. ಹ್ಮ್.
ಜಿ ಮತ್ತೆ ಬಿ, ಜಿ ಮತ್ತೆ ಬಿ ಬೇಕ್ರಿಗೆ ಹೋಗಿರ್ತಾರೆ.
ಹ್ಮ್.
ಅವರಿಬ್ರು ಯಾವ ಸ್ವೀಟ್ನ ಖರೀದಿ ಮಾಡ್ತಾರೆ ತಿನ್ನೋದಕ್ಕೆ ಅಂತ? ಜಿ ಮತ್ತೆ ಬಿ.
ಜಿ ಜಿಲೇಬಿ ತಗೋತಾರೆ, ಬಿ ಬ್ರೆಡ್ ತಗೋತಾರೆ.
No, first answer is a correct. G ಲೇ ಬಿ, ಜಿ ಬಿ ಎರಡು ಮರ್ಜ್ ಆಗಿದ್ರೆ ಅದು ಸೆಂಟ್ರಲ್ ಲೇ ಬಂದು ಜಿಲೇಬಿ. ಸೊ ಜಿಲೇಬಿನ ತಿನ್ನಕ್ಕೆ ಹೋಗುತ್ತೆ ಜಿ ಮತ್ತೆ ಬಿ ಸ್ವೀಟ್ನ.
Oh my god!
ಬಟ್ ಸಖತ್ತಾಗಿ ಆನ್ಸರ್ ಮಾಡಿದ್ರೆ ಡಿಪ್ಲೊಮೆಟಿಕ್ ಆಗಿ.
<laughs>
ಮೂರನೇ ಕ್ವಶನ್ ಈಗ, ತಪ್ಪನ್ನ ಸೂಚಿಸುವ ಇಂಗ್ಲಿಷ್ ಅಕ್ಷರ ಯಾವುದು?
ಹ್ಮ್. ತಪ್ಪು. ಬ್ಯಾಡ್.
ಹ್ಮ್ ತಪ್ಪನ್ನ ಸೂಚಿಸುವ ಇಂಗ್ಲಿಷ್ ಅಕ್ಷರ ಯಾವುದು?
ಟೀ.
ನೋ, ಟೀ ಹೇಗೆ ತಪ್ಪು ಅಂತ ತೋರಿಸುತ್ತದು?
ಟೀ.
ಟೀ ಅಂದ್ರೆ ನೀವು ಟೀ ಕುಡೀರಿ ಅಂತ ಅರ್ಥ. ಮೇಡಮ್ ಒಂದು ಟೀ ಹೇಳ್ರಪ್ಪ, ಕೇಳ್ತಾ ಇದ್ದಾರೆ.
<laughs> ಹೀಗೆ ನೋಡ್ತಾ ಇದ್ದೀನಿ. <laughs>
ತಪ್ಪನ್ನ ಗುರುತಿಸುವ ಅಕ್ಷರ ಯಾವುದು ಇಂಗ್ಲಿಷ್ನಲ್ಲಿ?
ಹಾ.
ಸ್ವಲ್ಪ ಹತ್ತತ್ರ ಇದ್ದೀರಾ?
ಬ್ಯಾಡ್.
ನೋ, ಟೀ ಓಕೆ ಹೇಳಿದ್ದು, ಬಟ್ ಅಲ್ಲೇ ಇನ್ನೊಂದು ಸ್ವಲ್ಪ ಹತ್ತತ್ರ ಹೋದ್ರೆ.
ಹಾ. ತಪ್ಪು.
No, X ಅಲ್ವಾ?
TAPPU.
X is a into mark, into mark is a ತಪ್ಪು.
ಹಾ.
ಸೊ ಇಂಗ್ಲಿಷ್ ವರ್ಡಲ್ಲಿ ಎಕ್ಸ್, ಅದು ತಪ್ಪು ಅಂತ ತಾನೇ?
ಹೆಂಗೆ?
ಅಂಕಿ, ಇಂಗ್ಲಿಷ್ ಅಂಕಿ ಅಂತ ಅಂದಾಗ ಎಕ್ಸ್ ಅಂದ್ರೆ ತಪ್ಪು ಅಂತ ಅರ್ಥ.
ಹಾ. ಎಕ್ಸ್.
ಯಾ, ತಪ್ಪು ಅಂತ ಇಂಗ್ಲಿಷ್ ವರ್ಡ್ ಯಾವ್ದು ತೋರಿಸುತ್ತೆ?
<laughs> ಮೂರಲ್ಲಿ ಹೋದೆ.
ಓಕೆನಾ?
ಹ್ಮ್. <laughs> ಎಕ್ಸ್ ಅದು ತಪ್ಪಲ್ವಾ?
ಹೌದಲ್ವಾ? ನಿಜ ಅಲ್ಲ?
ಹಾಂ, ಹಾಂ. ಹಾಂ, ಹಾಂ. ಹೌದು, ಹೌದು.
ನೀವು ಅಂದ್ರೆ ನಿಮ್ಮ ಕಾಲೇಜ್ ಲೈಫಲ್ಲಿ ಎಷ್ಟು ಸಲ ಎಕ್ಸ್ ಅಂತ ಬರ್ಸ್ಕೊಂಡಿದ್ದೀರಾ?
ಹೌದೌದೌದು. ಕಾಲೇಜೇ ಓದಿಲ್ಲಲ್ಲ ನಾನು.
ಸ್ಕೂಲು ಅಷ್ಟೇ ಲಾಸ್ಟು.
9th ಅಷ್ಟೇ.
ಓಕೆ, ಅಲ್ಲಿ ನೀವು ಎಷ್ಟು ಸಲ ಎಕ್ಸ್ ಅಂತ ಜಾಸ್ತಿ ಯೂಸ್ ಮಾಡಿ?
ಓದ್ತಿರ್ಬೋದೇನೋ. ಹ್ಮ್. <laughs>
Okay, fine. ಈಗ ಕೆಲವೊಂದು ಫನ್ನಿ ಕ್ವಶನ್ಸ್, ಇದನ್ನು ಕೂಡ ನೀವು ತಲೆ ಉಪಯೋಗಿಸಿ ಹೇಳಬೇಕಾಗುತ್ತೆ.
ಹ್ಮ್. ಫನ್ನಿ ಹೆಂಗೆ ತಲೆ ಉಪಯೋಗಿಸ್ಬೇಕು?
ಯಾಕಂದ್ರೆ ಅದು ಫನ್ನಿ ಆಗಿರುತ್ತೆ ಆನ್ಸರು, ನೀವು ಫನ್ನಿಯಾಗಿ ಉಪಯೋಗಿಸ್ಬೇಕು ತಲೆನಾ ಅಂತ.
ಹ್ಮ್, ಸರಿ. ನಾನು ಇಷ್ಟೊವರೆಗೂ ಅದನ್ನ ಫನ್ನಿ ಅನ್ಕೊಂಡು ಮಾಡ್ಕೊಂಡೆ.
ಹೌದಾ?
<laughs> ಓಕೆ.
ಬಟ್ ಇದು ಇನ್ನೂ ಫನ್ನಿ ಆಗಿರುತ್ತೆ ಹಾಗಿದ್ರೆ.
ಮೊದಲನೇ ಕ್ವಶನು, ನೀವು ತರಕಾರಿ ತಿಂತೀರಾ ಅಲ್ವಾ?
ತಿಂತೀನಿ.
ಎಲ್ಲ ಥರ ತರಕಾರಿ ತಿಂತೀರಲ್ವಾ?
ಹ್ಞೂ
ಓಕೆ, ಹಾಗಿದ್ರೆ ತರಕಾರಿಗಳೆಲ್ಲ ಸೇರಿ ಒಂದಿನ ಬಾರ್ಗೆ ಹೋಗುತ್ತೆ.
ಹ್ಞೂ
ಆ ಬಾರ್ ಯಾವುದು?
ಹ್ಞೂ ನೋಡ್ರೆ ಇದೆಂತ ಇದು ಕ್ವಶನ್ ಇದು. ತರಕಾರಿಗಳೆಲ್ಲ ಸೇರಿ
ಒಂದಿನ ಬಾರ್ಗೆ ಹೋಗುತ್ತೆ ಪಾರ್ಟಿ ಮಾಡೋಣ ಅಂತ.
ಹಾಂ
ಯಾಕೆ ಅಂತಂದ್ರೆ ನೀವು ತರಕಾರಿ ಯಾವತ್ತು ತಿಂತೀರಾ ಅಂತ ಅಂದ್ಬಿಟ್ಟು ಎಲ್ಲ ಬಾರ್ಗೆ ಹೋಗ್ತಾರೆ.
ತರಕಾರಿ
ಬಾರ್ಗೆ ಹೋಗುತ್ತೆ, ನೀವು ತಿಂತೀರಾ ಅಂತ. ನೀವು ತರಕಾರಿ ತಿಂತೀರಾ ಅಲ್ವಾ?
ಹೌದಪ್ಪ.
ಹಾಗಾಗಿ ಅವು ನೀವು ತರಕಾರಿ ತಿಂತೀರಾ, ಅಯ್ಯೋ ನಮ್ಮ ಅಭಿನಯ ಮೇಡಮ್ ನಮ್ಮನ್ನ ತಿಂತಾರೆ ಅಂತಾನೆ ಬಾರ್ಗೆ ಹೋಗಿ ಬರ್ತವೆ. ಯಾವ ಬಾರ್ ಅದು?
ವೆಜಿಟೇಬಲ್ ಬಾರ,
ನೋ,
ತರಕಾರಿ ಬಾರ,
ಅಲ್ಲಪ್ಪ, ದಿನನಿತ್ಯ ನೀವು ಯೂಸ್ ಮಾಡ್ತಾನೆ ಇರ್ತೀರಾ.
ವೆಜಿಟೇಬಲ್ ಸೌತೆಕಾಯಿನಾ, ಕ್ಯಾರೆಟಾ?
ನೋ, ಆಹಾ, ತರಕಾರಿಗಳೆಲ್ಲ ಸೇರಿ ಒಂದು ಬಾರ್ಗೆ ಹೋಗುತ್ತೆ. ಆ ಬಾರ್ ಹೆಸರೇನು?
ಅಚ್ಚ ಅಚ್ಚ, ಓಕೆ. ಏನದು? ಏನು ಸರ್ ಅದು?
ಸಾಂಬಾರ್.
ಅದು ಹೆಂಗೆ ಬಾರ್ಗೆ ಹೋಗುತ್ತೆ?
ಹೌದು, ಬಾರೇ ಅಲ್ವಾ? ಎಲ್ಲಾ ತರಕಾರಿಗಳು ಹೋಗ್ತಾ ಇದೆ ಆ ಬಾರ್.
ಸಾಂಬಾರ್.
ಹಾ, ಎಸ್, ಸಾಂಬಾರ್.
ಓ ಈಶ್ವರ. ಹ್ಞೂ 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 ಓಕೆ ಓಕೆ, ಸೂಪರ್ ಇದು, ಸೂಪರ್.
ಆ ಬಾರ್ ನೇಮು ಸಾಂಬಾರ್. ಓಕೆ, ಈಗ ಎರಡನೇ ಕ್ವಶನ್ನು.
ಹ್ಞೂ ಹ್ಞೂ
ದೋಸೆ ಕಣ್ಣೀರಿಟ್ರೆ ಆ ದೋಸೆನ ಏನಂತ ಕರೀತಾರೆ?
ಹ್ಞೂ ದೋಸೆ,
ಕಣ್ಣೀರಿಟ್ರೆ, ದೋಸೆನೇ ಕಣ್ಣೀರಿಟ್ರೆ ಆ ದೋಸೆಗೆ ಏನಂತ ಕರೀತಾರೆ?
ಕ್ರೈಯಿಂಗ್ ದೋಸೆ, ಈರುಳ್ಳಿ ದೋಸೆ.
ನೋ, ಅದು ಈರುಳ್ಳಿ ದೋಸೆ ಆಯ್ತು.
ಹಾಂ, ಅದು ಕಣ್ಣೀರು, ನಾವು ಕಣ್ಣೀರು ಇಟ್ಕೊಂಡು ತಾನೇ ಅದನ್ನು ಹಿಂಗೆಲ್ಲ ಹಾಕ್ತೀವಿ.
ನೀವು ಕಣ್ಣೀರಿಡಲ್ಲ, ದೋಸೆನೇ ಕಣ್ಣೀರಿಟ್ರೆ.
ಹಾಂ, ಅದೇನೆ ಕಣ್ಣೀರು ದೋಸೆ, ತಣ್ಣೀರು ಅಲ್ಲ, ಪನ್ನೀರ್ ದೋಸೆ.
ಕಣ್ಣೀರ್ ದೋಸೆ, ಕಣ್ಣೀರು ಪನ್ನೀರು, ನಾನು ಇದೆಲ್ಲ ಇವತ್ತೇ ಕೇಳ್ತಾ ಇರೋದು, ಹೊಸ್ದಾಗಿ ಟ್ರೈ ಮಾಡಬೇಕು.
ಹಾಂ,
ನಾನು ಹೇಳ್ಬಿಡ್ಲಾ?
ಬೇಡ ಬೇಡ ಬೇಡ.
ನೀವು ಹೇಳ್ತೀರಾ?
ಹಾಂ,
ಎಸ್, ಆ ಹುಮ್ಮಸ್ ಬೇಕು ಮ್ಯಾಮ್ ನನಗೆ. ಏನಿರ್ಬೋದು?
ನೀರು ದೋಸೆ.
Yes, correct, 100% correct, super. ಅಬ್ಬಾ, ಸದ್ಯ ಹಂಗು ಹಿಂಗು, ಬಟ್ ಇದು ಮೋಸ.
Thank you.
Okay, it's okay, fine. ಇದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ನೋಡೋಣ.
Okay.
ಇದಕ್ಕೆ ನೀವು ಆರಾಮಾಗಿ ಆನ್ಸರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ಉಪ್ಪಿನಲ್ಲಿ ದಿನನಿತ್ಯ ಹಾಕ್ತೀರಾ, ಏನದು?
ಹ್ಞೂ ಎನ್ನ
ಏನೋ ಒಂದು ಹಾಕ್ತೀರಾ, ಅದನ್ನ ಯಾವಾಗಲೂ ನೀವು ಯೂಸ್ ಮಾಡ್ತೀರಾ, ಆ ವಸ್ತು ಯಾವುದು?
ಮೆಣಸು, ಮೆಣಸು.
ಉಪ್ಪೊಳಗಡೆ ನೀವು ಮೆಣಸು ಹಾಕಿಡ್ತೀರಾ?
ಹಾಂ, ಇಲ್ಲ, ಮೆಣಸಿನ್ಕಾಯಿ.
ಹೌದಾ?
ತೆಂಗಿನಕಾಯಿ.
ಒಂದು ವಸ್ತು ಹಾಕ್ತೀರಾ, ಅದು ವಸ್ತು ಅಲ್ಲ ಅಲ್ವಾ? ಉಪ್ಪಿನೊಳಗಡೆ, ಉಪ್ಪಿನ ಡಬ್ಬದೊಳಗಡೆ ಒಂದು ವಸ್ತು ಹಾಕ್ತೀರಾ.
ಕಾಯಿನು, ಕಾಯಿನ್.
ಕಾಯಿನ್ ನೀವು ಅಪರೂಪಕ್ಕೆ ಹಾಕೋದು, ಅದು ಬಿಟ್ಟು ದಿನನಿತ್ಯ ಅದನ್ನ ಯೂಸ್ ಮಾಡ್ತಾನೆ ಇರ್ತೀರಾ. ಆ ವಸ್ತು ಹಾಕ್ತೀರಾ, ಆ ವಸ್ತು ಯಾವುದು?
ಉಪ್ಪಿನಲ್ಲಿ ಯಾರು ಏನು ವಸ್ತು ಹಾಕಲ್ಲ, ಕಾಯಿನ್ ಹಾಕ್ತಾರೆ.
ಹಾಕ್ತಾರೆ. ನೋ, ಕಾಯಿನ್ ಓಕೆ, ಅಕ್ಸೆಪ್ಟಬಲ್. ಅದು ಬಿಟ್ಟು ಒಂದು ಹಾಕ್ತಾರೆ ವಸ್ತುನ. ಆ ವಸ್ತು ಎಲ್ರ ಮನೇಲೂ ಇರುತ್ತೆ, ಎಲ್ಲರೂ ದಿನನಿತ್ಯ ಅದನ್ನ ಯೂಸ್ ಮಾಡ್ತಿರ್ತಾರೆ.
ತಿಂತಾರಾ?
ನೋ, ತಿನ್ನೋದಕ್ಕೆ ಹೆಲ್ಪ್ ಮಾಡುತ್ತೆ.
ಕೈ.
ನೋ, ಕೈ ಹಾಕ್ತೀರಾ?
ಕೈ ಹಾಕ್ತೀವಿ ಉಪ್ಪು.
ಕೈ ವಸ್ತುನಾ?
ಏವೋ ಸ್ಪೂನು,
ಎಸ್, ಚಮಚ.
ಚಮಚ.
ಸೊ ಉಪ್ಪು ಅಂದಾಗ ಆಲ್ಮೋಸ್ಟ್ ಹಾಕ್ತಿರ್ತೀರಾ.
ಚಮಚ ಹಾಕ್ತೀವಿ.
ಎಸ್, ಇಷ್ಟೊತ್ತು ಕೂತು ನೀವು ನಮ್ಮ ಜೊತೆ ಮಾತಾಡಿದ್ದೀರಾ, ಹೇಗೆ ಅನ್ನಿಸ್ತು ನಿಮಗೆ ಈ ಒಂದು ಕ್ಷಣ?
ಸೂಪರ್ ಆಗಿತ್ತು ಏನೋ ಅನ್ಕೊಂಡೆ ನಾನು, ಬಟ್ ತುಂಬ ಸಖತ್ತಾಗಿತ್ತು.
ಓಕೆ, ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಏನಾದ್ರೂ ಒಂದೆರಡು ಮಾತು ಹೇಳ್ತೀನಿ ಅಂತಂದ್ರೆ ಹೇಳ್ಬಿಡಿ.
Zee Kannada News ಪ್ರೇಕ್ಷಕರೆಲ್ಲರಿಗೂ ನಿಮ್ಮ ಅಭಿನಯ ಹೇಗೆ ಮಾತಾಡಿದ್ಲು ಅಂತ ನೀವು ಕಮೆಂಟಲ್ಲಿ ತಿಳಿಸ್ಬೇಕು. ಅದಕ್ಕೆ ಮುಂಚೆ ಝೀನಲ್ಲಿ ಬರ್ತಾ ಇರೋಂಥ ಬ್ರಹ್ಮಗಂಟು ನೋಡ್ತಾ ಇದ್ದೀರಾ, ಹೇಗೆ ಅನಿಸುತ್ತೆ? ಆಮೇಲೆ ಇಂಚರ ಜೊತೆ ನಾನು ಎಷ್ಟೊತ್ತರೆಗೂ ಮಾತಾಡಿದೆ, ನನಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ ಇಂಚರ ಅಂತ ಹೇಳಿದೆ. ಬಟ್ ಇಂಚರ ಎಲ್ಲ ನಾನು ಮಾತಾಡಿಸ್ತೀನಿ ಬನ್ನಿ ಮೇಡಮ್ ಅಂತ ಹೇಳಿ ಕೂರಿಸ್ಕೊಂಡ್ರು. ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಹೀಗೆ ನಮ್ಮಂಥ ಎಲ್ಲ ಕಲಾವಿದರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you.
Yes, thank you ma'am. ಇಷ್ಟೊತ್ತು ಕೂತು ಮ್ಯಾಮು ನಮಗೆ ಎಲ್ಲ ನೀವು ವಿಚಾರನ ಹೇಳ್ಕೊಟ್ಟಿದ್ದೀರಾ, and thank you so much ma'am.
Thank you Inchara, thank you.
Yes, ನೋಡಿದ್ರಲ್ಲ ಕಿರುತೆರೆ ಕಿಕ್ನಲ್ಲಿ ಯಾವ ರೀತಿಯಾದ ವಿಶೇಷ ವಿಶೇಷ ಸಂಗತಿಗಳು ಬರ್ತಾ ಇರುತ್ತೆ ಅಂತ. ಒಬ್ಬೊಬ್ಬ ನಟ ಒಬ್ಬೊಬ್ಬ ನಟಿಯರ್ದು ಕೂಡ ಇದು ಕಥೆ ವ್ಯಥೆ ಅಂತಾನೆ ಹೇಳ್ಬೋದು. ಎಸ್, ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.